ಬಿ ಜೆ ಪಿ ಜೊತೆ ಯಾರು ಸೇರ್ತಾರೆ, ಅವ್ರ ಜೊತೆ ಸೇರಿದವ್ರು ಯಾರೂ ಉದ್ಧಾರ ಆಗಲ್ಲ.
ಸುಧಾಕರ್
ಸುಧಾಕರ್ ಅಂತೂ ನೆನ್ನೆ ಚೀಮಾರಿ ಹಾಕ್ಬಿಟ್ಟಿದ್ದಾರೆ ಬಿಡಿ. ಬಿ ಜೆ ಪಿಯವರು ಜೆ ಡಿ ಎಸ್ನೇ ಮುಗಿಸ್ಬಿಡ್ತಾರೆ ನೋಡ್ಕೊಳ್ಳಿ.
ಅವೆಲ್ಲ ಆಗೋದೇ ಇಲ್ಲ,
ಅವ್ರದ್ದೇ ಆದ ಒಂದು ಮತ ಇತ್ತು, ಬ್ಯಾಂಕ್ ಇತ್ತು. ಇವ್ರ ಜೊತೆ ಸೇರಿಕೊಂಡು ಅವ್ರು ಕೆಟ್ಟರು ಅಷ್ಟೇ. ನಮ್ಮ ಪಕ್ಷಕ್ಕೆ ಬರ್ತೀವಿ ಅಂತಲೂ ಯಾವ ಎಲ್ಲೂ ಹೇಳಿಲ್ಲ, ನಾವು ಬನ್ನಿ ಅಂತ ನಾವು ಕೂಡ ಕರೆಯೋಕೆ ಹೋಗಿಲ್ಲ.
ಸುಧಾಕರ್
ಸುಧಾಕರ್ ಅಂತೂ ನೆನ್ನೆ ಚೀಮಾರಿ ಹಾಕ್ಬಿಟ್ಟಿದ್ದಾರೆ ಬಿಡಿ.
ಸ್ವಾಗತ ಮಾಡ್ತೀರಾ ಸರ್ ಬಂದ್ರೆ ಸುಧಾಕರ್ನ?
ಮತ್ತೆ ಅವ್ರೇನಾದ್ರು ಬಂದ್ ಸರ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ಅವ್ರನ್ನ ಸರ್ ಮತ್ತೆ ಸ್ವಾಗತ ಮಾಡ್ತೀರಾ ಸರ್?
ಸ್ವಾಗತ ಮಾಡ್ತೀರಾ ಸುಧಾಕರ್ ಕಾಂಗ್ರೆಸ್ ಪಕ್ಷ?
ಈಗ ಅವ್ರೇನು ಬರ್ತೀವಿ ಅಂತ ಹೇಳಿದಾರ?
ಸರ್, ಅದು ನಡೀತಾ ಇರುತ್ತಲ್ಲ ಸರ್ ರಾಜಕೀಯದಲ್ಲಿ.
ಅದಿಲ್ಲ, ನಮ್ಗೆ ಗೊತ್ತಿಲ್ಲ ಆ ವಿಚಾರ. ಅವರು ನಮ್ಮ ಪಕ್ಷಕ್ಕೆ ಬರ್ತೀವಿ ಅಂತಲೂ ಯಾವ ಎಲ್ಲೂ ಹೇಳಿಲ್ಲ, ನಾವು ಬನ್ನಿ ಅಂತ ನಾವು ಕೂಡ ಕರೆಯೋಕೆ ಹೋಗಿಲ್ಲ.
ಕುಮಾರಸ್ವಾಮಿ ಅವರು ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಒಂದು, ಬಿ ಜೆ ಪಿ ಜೊತೆ ಯಾರು ಸೇರ್ತಾರೆ, ಇಡೀ ದೇಶದ ರಾಜಕೀಯ ನಾನು ನೋಡಿದ್ದೀನಿ ಹತ್ತು ಹದಿನೈದು ವರ್ಷದಿಂದ. ಅವ್ರ ಜೊತೆ ಸೇರಿದವ್ರು ಯಾರೂ ಉದ್ಧಾರ ಆಗಲ್ಲ. ಅವ್ರನ್ನೇ ಮುಗಿಸ್ಬಿಡ್ತಾರೆ ಬಿ ಜೆ ಪಿಯವರು. ಬಿ ಜೆ ಪಿಯವರು ಜೆ ಡಿ ಎಸ್ನೇ ಮುಗಿಸ್ಬಿಡ್ತಾರೆ ನೋಡ್ಕೊಳ್ಳಿ.
ಅವೆಲ್ಲ ಆಗೋದೇ ಇಲ್ಲ.
ಅವರು B J J D S ಸ್ವತಂತ್ರವಾಗಿದ್ದಿದ್ರೆ ಅವ್ರಿನ್ನೂ ಕಾಲ ಕಾಲಕ್ಕೆ ಅವರು ಬಲಿಷ್ಠವಾಗೇ ಇರ್ತಾಯಿದ್ರು.
ಬಲಿಷ್ಠರಾಗಿರೋ.
ಅವ್ರದ್ದೇ ಆದ ಒಂದು ಮತ ಇತ್ತು, ಬ್ಯಾಂಕ್ ಇತ್ತು. ಇವ್ರ ಜೊತೆ ಸೇರಿಕೊಂಡು ಅವ್ರು ಕೆಟ್ಟರು ಅಷ್ಟೇ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.